ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ದ, ಯಾವುದು ಅತ್ಯಂತ ಅವ್ಯಕ್ತವಾದದಾದರೂ ಕೂಡ ಶಾಶ್ವತವಾದದ್ದು ಅದು ಪರಂಧಾಮ ಅಥವಾ ಪರಮಗತಿ. ಅದನ್ನು ಪಡೆದ ನಂತರ ಹಿಂದಿರುಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಹಿಂದಿರುಗದೇ ಇರತಕ್ಕಂಥ ಶ್ರೇಷ್ಠವಾದ ಸ್ಥಾನನೇ ಪರಂಧಾಮ ಅಂಥೇಳಿ ಭಗವಂತ ತಿಳಿಸಿದ. ಮತ್ತೆ ಮುಂದುವರೆದು 22, 23ನೇ ಶ್ಲೋಕಗಳಲ್ಲಿ ಏನನ್ನ ಹೇಳ್ತಾ ಇದ್ದಾನೆ ಭಗವಂತ ಅಂತ ನೋಡೋಣ. ಪುರುಷಃ ಸಪರಃ ಪಾರ್ಥ ಭಕ್ತ್ಯಾ ಲಭ್ಯಸ್ತ್ವನನ್ಯಯಾಂ ಯಸ್ಯಾಂತಃಸ್ಥಾನಿ ಭೂತಾನಿ ಯೇನ ಸರ್ವಮಿದಂ ತತಂ ಅಂತ ಹೇಳಿದರು. ಹೇ ಪಾರ್ಥ, ಉತ್ತಮ ಪುರುಷನ ಅಂದರೆ ಪರಮಪುರುಷ ಭಗವಂತ, ಅವನ ಸಾಕ್ಷಾತ್ಕಾರವು ಅನನ್ಯವಾದ ಭಕ್ತಿಯಿಂದ ಪಡೆಯೋದಕ್ಕೆ ಮಾತ್ರ ಸಾಧ್ಯ. ಈ ಸಮಸ್ತ ಭೂತಜಾಲ ಏನಿದೆ, ಎಲ್ಲ ಜೀವಿಗಳ ಜಾಲ, ಭೂತಜಾಲ ಅವನಲ್ಲಿಯೇ ಇದೆ, ಅದು ಪರಮಾತ್ಮನಲ್ಲಿಯೇ ಇದೆ. ಇವುಗಳೆಲ್ಲವನ್ನು ಅವನಿಂದ ಪರಿವ್ಯಾಪ್ತವಾಗಿದೆ, ಭಗವಂತನಿಂದ ಪರಿವ್ಯಾಪ್ತವಾಗಿದೆ ಇವೆಲ್ಲ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಪರಮಾತ್ಮನನ್ನು ಅನನ್ಯ ಭಕ್ತಿಯಿಂದ ಪಡೆಯೋದಕ್ಕೆ ಮಾತ್ರ ಸಾಧ್ಯ, ಬೇರೆ ಇನ್ಯಾವ ದಾರಿಯೂ ಇಲ್ಲ. ಅನನ್ಯ ಭಕ್ತಿ ಅಂತಂದರೆ ಅನ್ಯ ಯೋಚನೆಗಳು ಯಾವುದೂ ಇಲ್ಲದೆ ಭಕ್ತಿಯೊಂದನ್ನೇ ಗುರಿಯಾಗಿ ಇರಿಸಿಕೊಂಡಿರುವಂಥದ್ದು ಅನನ್ಯ, ಅನ್ಯ ಅಲ್ಲದೆ ಇರ್ತಕ್ಕಂಥದ್ದು ಭಕ್ತಿ ಮಾತ್ರ. ಅದರಿಂದ ಮಾತ್ರ ಪರಮಾತ್ಮನನ್ನು ಪಡೆಯೋದಕ್ಕೆ ಸಾಧ್ಯ. ಭಗವಂತನಲ್ಲಿ ನಾವು ಪ್ರೀತಿಯನ್ನು ಬೆಳೆಸ್ಕೊಂತ ಹೋಗೋದ್ರಿಂದ ಭಕ್ತಿ ಅನ್ನುವಂಥದ್ದು ತಾನಾಗಿ ಬರುತ್ತೆ. ಭಗವಂತನಲ್ಲಿ ಪ್ರೀತಿಯನ್ನು ಇಟ್ಕೋಬೇಕು. ನಾವು ಎಷ್ಟೋ ವಸ್ತುಗಳ ಮೇಲೆ, ವ್ಯಕ್ತಿಗಳ ಮೇಲೆ ಪ್ರೀತಿಯನ್ನು ಬೆಳೆಸ್ಕೊಂಡಿರ್ತೀವಿ, ಆದರೆ ಅವೆಲ್ಲ ಅಶಾಶ್ವತವಾದಂಥದ್ದು ಆ ಪ್ರೀತಿ. ಆದರೆ ಭಗವಂತನಲ್ಲಿ ನಾವು ಏನು ಪ್ರೀತಿಯನ್ನು ಬೆಳೆಸ್ಕೊತೀವೋ ಅದು ಶಾಶ್ವತವಾದ್ದು ಮತ್ತು ಆ ಪ್ರೀತಿಯಿಂದ ಭಕ್ತಿ ಉಂಟಾಗುತ್ತೆ. ಭಗವಂತ ತನ್ನಲ್ಲಿ ಎಲ್ಲವನ್ನೂ ಅಡಗಿಸಿಕೊಂಡಿರುವುದರಿಂದ ಅವನನ್ನು ಪ್ರೀತಿಸಿದರೆ ನಮಗೆ ಎಲ್ಲವನ್ನೂ ಪ್ರೀತಿಸಿದಂತೆ. ಭಗವಂತನ ಪ್ರೀತಿಸಿದರೆ ಎಲ್ಲವನ್ನೂ ಪ್ರೀತಿಸಿದಂತೆ. ಯಾಕೆಂದರೆ ಎಲ್ಲವೂ ಭಗವಂತನಲ್ಲೇ ಅಡಗಿದೆ ಅಂತ ಹೇಳಿದ.
ಮತ್ತೆ ಮುಂದುವರೆದು, ಯತ್ರ ಕಾಲೇ ತ್ವನಾವೃತ್ತಿಂ ಆವೃತ್ತಿಂ ಚೈವ ಯೋಗಿನಃ ಪ್ರಯಾತ ಯಾಂತಿ ತಂ ಕಾಲಂ ವಕ್ಷ್ಯಾಮಿ ಭರತರ್ಷಭ ಅಂತ ಹೇಳ್ತಾ ಇದ್ದಾರೆ. ಹೇ ಭಾರತ ವೀರ ಅಂತ ಅರ್ಜುನನನ್ನು ಸಂಬೋಧಿಸ್ತಾ ಇದ್ದಾನೆ ಶ್ರೀಕೃಷ್ಣ. ಯೋಗಿಗಳು ಯಾವಾಗ ದೇಹವನ್ನು ಬಿಟ್ಟು ಮೋಕ್ಷವನ್ನು ಪಡೆಯುವರೋ ಮತ್ತು ಯಾವ ಸಮಯದಲ್ಲಿ ಅವರು ಈ ದೇಹವನ್ನು ಬಿಡೋದು ಸೂಕ್ತವೋ, ಪುನರ್ಜನ್ಮ ಅಂತಕ್ಕಂಥದ್ದು ಇರೋದಿಲ್ವೋ ಅಂಥ ಕಾಲವನ್ನು ನಾನು ಹೇಳ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾನೆ ಭಗವಂತ. ಯೋಗಿಗಳಾದಂಥವರು ಯಾವ ಕಾಲದಲ್ಲಿ ದೇಹವನ್ನು ಬಿಟ್ಟರೆ ನನ್ನನ್ನು ಸೇರ್ತಾರೆ ಅಥವಾ ಮೋಕ್ಷವನ್ನು ಪಡೀತಾರೆ. ಪ್ರಾಣ ಬಿಡುವಾಗ ಮನಸ್ಸು ಭಗವಂತನಿಂದ ತುಂಬಿ ಅವನನ್ನೇ ನಂಬಿ ಧ್ಯಾನ ಮಾಡಿದಂತೆ ಮಾಡಿದರೆ ಮಾತ್ರ ಅವನಲ್ಲಿ ಸೇರೋದಕ್ಕೆ ಸಾಧ್ಯ. ಅದಕ್ಕೆ ಶ್ರೀಕೃಷ್ಣ ಕೆಲವು ಸಮಯವನ್ನು ಕಾಲವನ್ನು ಕೊಡ್ತೀನಿ ಅಂಥೇಳಿ ಹೇಳ್ತಾ ಇದ್ದಾನೆ ಅರ್ಜುನನಿಗೆ. ನೋಡಿ, ಇಲ್ಲಿ ಒಂದು ಸಮಯವನ್ನು ನಿಗದಿಪಡಿಸ್ತಾ ಇದ್ದಾನೆ. ಅದು ಹೇಗೆ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೋ ಆ ಶ್ರೀಕೃಷ್ಣನಿಗೆ ಗೊತ್ತು. ಒಂದು ನಿರ್ದಿಷ್ಟವಾದಂಥ ಸಮಯದಲ್ಲಿ ಅದಕ್ಕೆ ಮರಣಿಸೋದಕ್ಕೆ ಒಂದು ಸೂಕ್ತವಾದ ಉತ್ತಮವಾದಂಥ ಕಾಲದಲ್ಲಿ ಮರಣಿಸಿದರೆ ಅವನಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಭಗವಂತನನ್ನು ಸೇರ್ತಾನೆ, ಸ್ವರ್ಗ ಸೇರ್ತಾನೆ ಅಂತ ಜನ ಮಾತಾಡ್ಕೊಳ್ತಾರೆ. ಅಂಥ ಒಂದು ಕಾಲವನ್ನು ತಿಳಿಸ್ತೀನಿ ನಾನು ಅಂಥೇಳಿ ಅರ್ಜುನನಿಗೆ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಈ ರೀತಿಯಲ್ಲಿ ಮಾಡೋದ್ರಿಂದ ಭಗವಂತನನ್ನು ಸೇರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.